ನನ್ನ ಹೆಸರು ಮನೋಜ್ಞ. ನಾನು ಎರಡನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆ ಹೆಸರು ಗುರುಪ್ರಸಾದ್, ನನ್ನ ತಾಯಿಯ ಹೆಸರು ಮಾಧುರಿ. ನಾನು ಇವಾಗ ಕರಾಗ್ರ ಶ್ಲೋಕವನ್ನು ಹೇಳುತ್ತಾ ಇದ್ದೇನೆ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ.
ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಬೆಳಿಗ್ಗೆ ಎದ್ದ ಕೂಡಲೇ ಕೈಗಳನ್ನು ನೋಡುತ್ತಾ ಬೆರಳುಗಳ ತುದಿಯಲ್ಲಿ ನೆಲೆಸಿರುವ ಲಕ್ಷ್ಮಿಯನ್ನು, ಹಸ್ತದ ಮಧ್ಯದಲ್ಲಿರುವ ಸರಸ್ವತಿಯನ್ನು ಹಾಗೂ ಮೂಲದಲ್ಲಿ ಕೆಳಭಾಗದಲ್ಲಿರುವ ಪಾರ್ವತಿಯನ್ನು ಭಕ್ತಿಯಿಂದ ಬೇಡುತ್ತಾ ಈ ಬೆಳಗಿನ ಸಮಯದಲ್ಲಿ ನಿಮ್ಮ ದರ್ಶನ ಮಾಡುತ್ತಿರುವೆ, ಆಶೀರ್ವದಿಸಿರಿ ಎಂದು ಬೇಡಿಕೊಂಡು ಹಸ್ತಗಳನ್ನು ಒಂದಕ್ಕೊಂದು ಉಜ್ಜಿ ಕಣ್ಣುಗಳ ಮೇಲೆ ಇಟ್ಟುಕೊಳ್ಳುತ್ತೇವೆ. ಏಕೆಂದರೆ ಕೈಗಳನ್ನು ಒಂದಕ್ಕೊಂದು ಉಜ್ಜಿದಾಗ ಶಾಖ ಉತ್ಪತ್ತಿಯಾಗುತ್ತದೆ. ಆಗ ಕೈಯನ್ನು ಕಣ್ಣಿನ ಮೇಲೆ ಇಟ್ಟುಕೊಂಡರೆ ನಮ್ಮ ನಿದ್ರೆಯ ಮಂಪರು ಮಾಯವಾಗುತ್ತದೆ. ಇದರ ಭಾವಾರ್ಥ ಏನೆಂದರೆ, ಮಕ್ಕಳಾಗಲಿ, ವಯಸ್ಕರಾಗಲಿ, ಹಿರಿಯರಾಗಲಿ ಪ್ರತಿನಿತ್ಯ ಸೋಮಾರಿಯಾಗದೆ ಕರಮೂಲದಲ್ಲಿರುವ ಶಕ್ತಿ ದೇವತೆಯಾದ ಪಾರ್ವತಿಯನ್ನು ನೆನೆದು ಚುರುಕುತನದಿಂದ ನಮ್ಮ ದೈನಂದಿನ ಕೆಲಸ ಮುಗಿಸಿ ಮಧ್ಯದಲ್ಲಿರುವ ವಿದ್ಯಾಬುದ್ಧಿಗೆ ಅಧಿದೇವತೆಯಾದ ಸರಸ್ವತಿಗೆ ನಮಸ್ಕರಿಸಿ ಮಕ್ಕಳು ಶಾಲೆಯಲ್ಲಿ, ವಯಸ್ಕರು ವ್ಯವಹಾರದಲ್ಲಿ, ಹಿರಿಯರು ಆಧ್ಯಾತ್ಮಿಕ ಚಿಂತನೆಯಲ್ಲಿ ವ್ಯವಹಾರ ಮಾಡಿದರೆ ಕರಾಗ್ರದಲ್ಲಿರುವ ಲಕ್ಷ್ಮಿ ಸಂತಸಪಟ್ಟು ತಾನಾಗಿಯೇ ಒಲಿದು ಬರುತ್ತಾಳೆ. ಈ ತ್ರಿಶಕ್ತಿಗಳಿಗೆ ಗೌರವ ಸೂಚಿಸಿ ಭಕ್ತಿಯಿಂದ ಶ್ರದ್ಧೆಯಿಂದ ನಮ್ಮ ಕೆಲಸ ಮಾಡಿದರೆ ಖಂಡಿತವಾಗಿ ಮೂರು ಮಾತೆಯರು ಒಲಿದು ಆಶೀರ್ವದಿಸುತ್ತಾರೆ. ಧನ್ಯವಾದಗಳು.